ನಮಸ್ಕಾರ ವೀಕ್ಷಕರೇ, B N T V ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತು ಚರ್ಮ ರೋಗಗಳ ಬಗ್ಗೆ, ಅಲರ್ಜಿಯ ಬಗ್ಗೆ, ಚರ್ಮಗಳಲ್ಲಿ ಆಗುವಂತಹ ಅಲರ್ಜಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆ ಈ ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ, ಸೊ ಇವುಗಳಿಗೆ ನಾವು ಯಾವ ರೀತಿಯ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಬಾರದಂತೆ ತಡೆಯಲಿಕ್ಕೆ ನಾವು ಅನುಸರಿಸಬೇಕಾಗತ್ತೆ, ಅಕಸ್ಮಾತ್ ಬಂದಿದೆ ಅಂದರೆ ನಾವು ಇದನ್ನು ಹೇಗೆ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಇಂತಹ ಹೆಚ್ಚು ವಿಚಾರಗಳು ತಮಗೆ ತಲುಪಬೇಕು ಅಂತಿದ್ದಲ್ಲಿ ನಮ್ಮ ಬಿ ಎನ್ ಟಿ ವಿ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ಈ ಇಂತಹ ಮಾಹಿತಿಗಳು ನಿಮಗೆ ಆದಷ್ಟು ಬೇಗ ತಲುಪುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಚಾರಕ್ಕೆ ಬರೋಣ. ಒಂದು, ಎಲ್ಲರ ದೇಹ ಪ್ರಕೃತಿಯು ಒಂದೇ ರೀತಿ ಇರೋದಿಲ್ಲ. ಸೊ ಇಲ್ಲಿ ನಾವು ಆಯುರ್ವೇದದಲ್ಲಿ ತ್ರಿದೋಷಗಳು ಅಂತ ಹೇಳ್ತೀವಿ. ಆ ತ್ರಿದೋಷಗಳು ಯಾವುದಪ್ಪ ಅಂತಂದರೆ ವಾತ, ಪಿತ್ತ ಮತ್ತು ಕಫ. ಸೊ ಈ ವಾತ, ಪಿತ್ತ, ಕಫ ಅಂತ ಏನು ಹೇಳ್ತೀವಿ, ಈ ತ್ರಿದೋಷಗಳು ಪ್ರತಿಯೊಬ್ಬ ಮಾನವನಲ್ಲಿಯೂ ಇದ್ದೇ ಇರುತ್ತೆ. ಹೆಣ್ಣಾಗಿರಲಿ ಗಂಡಾಗಿರಲಿ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಸೊ ಈ ತ್ರಿದೋಷಗಳಲ್ಲಿ ಪಿತ್ತದೋಷ ನಮಗೆ ಜಾಸ್ತಿ ಆದಾಗ ಏನಾಗುತ್ತೆ, ಅದು ಚರ್ಮ ರೋಗಗಳ ರೀತಿಯದು ಉಲ್ಬಣವಾಗತ್ತೆ ಸೊ ಅಂತ ayurveda ತಿಳಿಸುತ್ತೆ. ಸೊ ಈ ಚರ್ಮ ರೋಗಗಳಿಗೆ ಮೂಲ ಕಾರಣ ಹಾಗಾದರೆ ಪಿತ್ತ. ಸೊ ಈ ಪಿತ್ತ ಜಾಸ್ತಿ ಆಗುವಂತಹ ಆಹಾರವನ್ನು ನಾವು ಜಾಸ್ತಿ ಸೇವನೆ ಮಾಡ್ತಾ ಇದ್ದೀವಿ ಅಂತಾದಲ್ಲಿ, ಹಾಗೆ ಇವತ್ತಿನ ಒಂದು ಕಾಮನ್ ವಿಚಾರ ಎಲ್ಲದರಲ್ಲೂ ಯಾವುದಪ್ಪ ಇದೆ ಅಂತಂದರೆ ಅಡಲ್ಟ್ರೇಷನ್ ಇನ್ the food ಅಂತ ನಾವು ಹೇಳ್ಬೋದು. ಈಗ ಎಣ್ಣೆ ಆಗಿರ್ಬೋದು, ಆಹಾರ ಧಾನ್ಯಗಳಾಗಿರ್ಬೋದು, ಅದರಲ್ಲಿ ಕೆಮಿಕಲ್ಸ್ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಅಂತಹ ಆಹಾರಗಳನ್ನು ಸೇವನೆ ಮಾಡ್ತಾ ಇರೋದ್ರಿಂದನೇ ಈ ಕೆಮಿಕಲ್ಸಿನ ರಿಯಾಕ್ಷನ್ಸ್ ಆಗೋದ್ರಿಂದ ಅದು ಪಿತ್ತ ವೃದ್ಧಿ ಆಗೋದಕ್ಕೂ ಒಂದು ಕಾರಣ. ಸೊ ಹಾಗಾಗಿ ಪಿತ್ತ ಜಾಸ್ತಿ ಆದಾಗ ನಮಗೆ ಈ ಚರ್ಮ ರೋಗಗಳು ಕಾಣಿಸ್ಕೊಳ್ತವೆ ಅಂತ. ಪಿತ್ತ ವೃದ್ಧಿ ಮಾಡುವಂಥ ಏನೆಲ್ಲ ಹವ್ಯಾಸಗಳಿವೆ ಇವತ್ತು ಸರ್ವೇ ಸಾಮಾನ್ಯವಾಗಿ ಜನ ಮಾಡ್ತಿರೋದು ಅಂತಂದರೆ, ಸೊ ಇವಾಗ ಯಾವುದೋ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ, ನಾವು ನಿತ್ಯ ಬಳಸದೇ ಇರ್ತಕ್ಕಂಥ ಬೇರೆ ಬೇರೆ ಎಣ್ಣೆಗಳಿಗೆ ನಾವು ಯಾವುದೋ ಒಂದು ಎಣ್ಣೆಯನ್ನು ಬಳಸ್ತಿರ್ತೀವಿ, ಅದಕ್ಕೆ ನಮ್ಮ ದೇಹ ಹೊಂದ್ಕೊಂಡಿರುತ್ತೆ ಅಂತ ಇಟ್ಕೊಳ್ಳಿ. ಬೇರೆ ಕಡೆ ಹೋದಾಗ ಕಲುಷಿತವಾದಂತಹ ಯಾವುದೋ ಒಂದು ಎಣ್ಣೆಯಿಂದ ಯಾವುದೋ ಒಂದು ತಿಂಡಿ ಮಾಡಿರ್ತಾರೆ, ಅದನ್ನು ನಾವು ಸೇವನೆ ಮಾಡಿಬಿಟ್ಟಿರ್ತೀವಿ ಒಂದು. ಇನ್ನು ಬೇರೆ ಬೇರೆ ಥರದ ಕೆಮಿಕಲ್ಸ್ಗಳನ್ನು ಆಹಾರ ತಯಾರಿಕೆಯಲ್ಲಿ ಬಳಸೋದ್ರಿಂದನೂ ಕೂಡ ಅದು ಕೂಡ ನಮಗೆ ಅಲರ್ಜಿಸಿಗೆ ಕಾರಣ ಆಗುತ್ತೆ. ಸೊ ಅದು ಒಂದು. ಹೀಗೆ ಕೆ ಕೆಲವರಿಗೆ ಮಾಂಸಾಹಾರದಲ್ಲಿ ಕೆಲವೊಂದು ವಸ್ತುಗಳನ್ನು ಸೇವನೆ ಮಾಡಿದಾಗ ಬೇಗ ಅಲರ್ಜಿ ಆಗುತ್ತೆ. ಅಲರ್ಜಿ ಮಾಡುವಂಥ ಒಂದು ಮಾಂಸಾಹಾರ ಯಾವುದಪ್ಪ ಅಂದರೆ ಮೀನು. ಮೀನಿನ ಸೇವನೆ ಮಾಡಿದಾಗ ಆಗುತ್ತೆ. ಕೆಲವರಿಗೆ ಮೊಟ್ಟೆಯ ಸೇವನೆ ಮಾಡಿದಾಗಲೂ ಕೂಡ ಈ ಸಮಸ್ಯೆ ಬರುತ್ತೆ. ಇನ್ನೂ ಕೆಲವರಿಗೆ ಕೋಳಿ ಮಾಂಸದವನ್ನು ಸೇವನೆ ಮಾಡಿದಾಗ ಈ ಅಲರ್ಜಿಗಳು ಜಾಸ್ತಿ ಆಗಿರೋದನ್ನು ನಮ್ಮ ಕೇಂದ್ರಕ್ಕೆ ಬರೋರಲ್ಲಿ ನಾವು ಗಮನಿಸಿದ್ದೀವಿ. ಸೊ ಹಾಗಿದ್ದಾಗ ಸೊ ನಾವೇನು ಮಾಡಬೇಕಾಗುತ್ತಪ್ಪ ಅಂತಂದರೆ, ಮೊದಲು ನಾವು ನಮಗೆ ಯಾವುದು ಸಮಸ್ಯೆ ಬಂದಿದೆ, ಸೊ ಯಾವ ಆಹಾರ ಹಿಂದಿನ ದಿವಸ ನಾವು ತಿಂದ್ವಿ ಅಥವಾ ಒಂದು ವಾರದಲ್ಲಿ ನಾವು ಹೆಚ್ಚು ಯಾವ ಆಹಾರವನ್ನು ಸೇವನೆ ಮಾಡಿದ್ವಿ, ಅದು ಬಂದಾಗ ಇದು ಬಂತು ಅನ್ನೋದನ್ನು ಒಂಚೂರು ಗಮನ ಇಟ್ಟು ನಾವು ನೋಡಿಕೊಂಡ್ರೆ ಅಂತಹ ಆಹಾರ ಸ ಆಹಾರ ಸೇವನೆಯಿಂದ ನಾವು ಸ್ವಲ್ಪ ಕಡಿಮೆ ಮಾಡಬೇಕು. ಅಂತಹ ಆಹಾರ ಸೇವನೆಯನ್ನು ಕಡಿಮೆ ಮಾಡಿಕೊಳ್ಳುವಂಥದ್ದು ಬಹಳ ಸೂಕ್ತವಾದ ವಿಚಾರ. ಸೊ ಈಗ ಬಂದಾದಮೇಲೆ ಏನು ಮಾಡೋದು ಅಂತಂದರೆ, ಈಗ ಹೆಚ್ಚು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಕೆಲವೊಂದಕ್ಕೆ ಸಡನ್ನಾಗಿ ಆಗುವಂಥ ಅಲರ್ಜೀಸ್ಗಳಿಗೆ ನೀವು ವೈದ್ಯರನ್ನು ಭೇಟಿ ಮಾಡಲೇಬೇಕಾಗುತ್ತೆ. ಮನೆಯಲ್ಲಿ ನಾವೇನು ಮಾಡ್ಕೊಳ್ಳೋಕೆ ಬರೋದಿಲ್ಲ. ಈಗ ಕೆಲವೊಂದು ಯಾವುದಪ್ಪ ಅಂದರೆ, ಈಗ ಸಿಡುಬು ಅಂತ ಬರುತ್ತೆ, ಸೀತಾಳೆ ಸಿಡುಬು ಅಂತ ಎಲ್ಲ ಬರುತ್ತೆ. ಆ ಥರದ್ದಾದಾಗ ಅದರ ಜೊತೆಗೆ ಕಜ್ಜಿಗಳಾಗ್ತವೆ ಕೆಲವೊಂದು. ಸೊ ಚರ್ಮ ಅತ್ಯಂತ ಹೆಚ್ಚು ತುರಿಕೆ ಬರೋದು, ಬೇಗ ಸ್ಪ್ರೆಡ್ ಆಗ್ತಾ ಇರುತ್ತೆ. ಸೊ ಆ ಥರದಕ್ಕೆಲ್ಲ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವಂಥದ್ದು ಒಳ್ಳೆಯದು. ಮನೆಯಲ್ಲಿ ಏನು ಮಾಡ್ಕೊಂಡ್ರು ಒಂದು ಕಂಟ್ರೋಲ್ ಬರ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಅಂಥ ಸಂದರ್ಭದಲ್ಲಿ ವೈದ್ಯರನ್ನ ಭೇಟಿ ಮಾಡಿ ಅವರ ಸಲಹೆ ಮಾರ್ಗದರ್ಶನದ ಮೇರೆಗೆ ಔಷಧಿಗಳನ್ನು ಬಳಸಿ ಸರಿಪಡಿಸ್ಕೊಳ್ಬೇಕಾಗುತ್ತೆ. ಸೊ ಈಗ ಪಿತ್ತ ವೃದ್ಧಿಯಾಗುವಂತಹ ಆಹಾರ ನಾವೇನಾದರೂ ಸೇವನೆ ಮಾಡ್ತಾಯಿದ್ರೆ ಅದನ್ನು ಕಂಟ್ರೋಲ್ಗೆ ತರಬೇಕಾಗಿರೋದು, ಮಾಡ್ಕೊಳ್ಬೇಕಾಗಿರೋಂಥ ಮೊದಲನೇ ಒಂದು ಕೆಲಸ. ಇನ್ನು ಆಯುರ್ವೇದದಲ್ಲಿ ಏನಪ್ಪ ಮಾಡ್ಬೋದು ಅಂತಂದರೆ, ಸೊ ನೀವು ಪಿತ್ತ ಕಡಿಮೆ ಆಗಲಿಕ್ಕೆ ಅಂತಂದರೆ ಕೆಲವೊಂದು ಗ್ರೀನ್ ಜ್ಯೂಸಸ್ಸನ್ನು ಕುಡಿಬೇಕಾಗುತ್ತೆ. ಮೊದಲನೇದಾಗಿ ಬೂದುಗುಂಬಳಕಾಯಿ ಜ್ಯೂಸ್ ಮಾಡಿಕೊಂಡು ಕುಡಿಯುವಂಥದ್ದು. ಬೂದುಗುಂಬಳಕಾಯಿ ಒಂದು ಪೀಸ್ ಹಾಕೋದು, ಅದ್ರ ಜೊತೆಗೆ ಒಂದು ಪೀಸ್ ಸೌತೆಕಾಯಿ ಹಾಕೋದು, ಒಂದು ಶುಂಠಿ ಪೀಸನ್ನು ಹಾಕೋದು, ಜೊತೆಗೆ ಒಂದು ಸ್ವಲ್ಪ ಪುದೀನ ಎಲೆಗಳನ್ನು ಅದ್ರ ಜೊತೆಗೆ ಹಾಕಿ ಸೈಂಧವ ಲವಣವನ್ನು ಹಾಕಿ ಅದನ್ನು ಮಿಕ್ಸಿಯಲ್ಲಿ ಒಂದು ಸತಿ ಓಡಿಸಿದ್ರೆ ಒಂದು ಗ್ಲಾಸ್ ಜ್ಯೂಸ್ ರೆಡಿ ಆಗುತ್ತೆ. ಸೊ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬರೋದ್ರಿಂದ ಪಿತ್ತವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಎಳನೀರಿನ ಸೇವನೆಯನ್ನು ಹೆಚ್ಚು ಮಾಡುವಂಥದ್ದು, ಎಳನೀರಿನ ಸೇವನೆಯನ್ನು ಹೆಚ್ಚು ಮಾಡಿದಾಗಲೂ ಕೂಡ ಪಿತ್ತವನ್ನು ಕಡಿಮೆ ಮಾಡ್ಬೋದು. ಅದರ ಜೊತೆಗೆ ನಾವು ಆಯುರ್ವೇದದಲ್ಲಿ ಇನ್ನೊಂದು ಏನು ಹೇಳ್ತೀವಿ, ಸೊಗದೆ ಬೇರನ್ನು ತಂದು ಜಜ್ಜಿ ಕಷಾಯ ಮಾಡಿ ಕುಡಿಯುವಂಥದ್ದು. ಆ ಸೊಗದೆ ಸೊಗದೆ ಬೇರು ಸಾಕಷ್ಟು ಕಡೆ ಸಿಗುತ್ತೆ ಅದು, ಅಥವಾ ಸೊಗದೆ ಬೇರಿನ ಜ್ಯೂಸೇ ರೆಡಿ ಕೂಡ ಸಿಗುತ್ತೆ, ಅದನ್ನು ಕೂಡ ಸೇವನೆ ಮಾಡ್ಬೋದು. ಇನ್ನು ಬೆಟ್ಟದ ನಲ್ಲಿಕಾಯಿ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಕೂಡ ಸ್ಕಿನ್ ಅಲರ್ಜಿಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ನಾವು ಬಳಸುವಂತಹ ಶಾಂಪೂ ಮತ್ತು ಸೋಪಿನ ಬದಲಾಗಿ ಸೊ ನಾವೇನು ಮಾಡ್ಬೋದು, ಮನೆಯಲ್ಲೇ ಹಿಂದೆ ಎಲ್ಲ ಹೇಗೆ ಮಾಡ್ತಿದ್ರೋ ಹಾಗೆ ಶೀಕಾಕಾಯಿ ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ಹೆಸರು ಕಾಳು ಹಿಟ್ಟು, ಸೊ ಇದನ್ನು ಮೂರನ್ನು ಸೇರಿಸಿ ಸೊ ಅದರಿಂದ ನಾವು ಸ್ನಾನವನ್ನು ಮಾಡುವಂಥದ್ದು. ಸ್ನಾನದ ಚೂರ್ಣವಾಗಿ ಅದನ್ನು ನಾವು ಬಳಸೋದ್ರಿಂದ ಕೂಡ ಸಿಕ್ಕಿದ್ರೆ ಸ್ವಲ್ಪ ಚಂದನದ ಪೌಡ್ರನ್ನ ಮತ್ತು ಹರಿಶಿನವನ್ನು ಅದ್ರ ಜೊತೆಗೆ ನಾವು ಆ್ಯಡ್ ಮಾಡ್ಕೊಳ್ಳೋದು. ಸೊ ಇದು ಐದನ್ನು ಮಿಕ್ಸ್ ಮಾಡಿಕೊಂಡು ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡು ಸೊ ಅದನ್ನು ನಾವು ಮೈಗೆಲ್ಲ ಲೇಪನ ಮಾಡಿ ಅಥವಾ ಅಲರ್ಜಿ ಆಗಿರುವಂಥ ಕಡೆಗೆ ನಾವು ಅದನ್ನು ಲೇಪನ ಮಾಡಿ ಒಂದು ಎರಡು ನಿಮಿಷ ಬಿಟ್ಟು ಡ್ರೈ ಆಗಲಿಕ್ಕೆ ಮತ್ತೆ ಅದನ್ನು ತೊಳೆಯೋ ತೊಳೆದು ಶುಚಿ ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದ ಕೂಡ ಅಲರ್ಜಿಯನ್ನು ಕಡಿಮೆ ಮಾಡ್ಬೋದು. ಸೊ ಇದರ ಇದರ ವೈದ್ಯ ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಗೆ ಬಂದಾಗ ಸೊ ನಾವೇನು ಮಾಡ್ತೀವಿ ಅಂತಂದರೆ, ಆ ಅಲರ್ಜಿ ಆಗುವಂತಹ ಆಹಾರ ಮತ್ತು ಪಿತ್ತ ಕಡಿಮೆ ಮಾಡಲಿಕ್ಕೆ ಅಂತೇಳಿ ನಾವೊಂದು ಆಹಾರವನ್ನು ತಯಾರು ಮಾಡಿದ್ದೀವಿ ನಮ್ಮ ಕೇಂದ್ರದಲ್ಲಿ. ಸೊ ಅದು ಅದರಲ್ಲಿ ಸಾಕಷ್ಟು ಮೂಲಿಕೆಗಳನ್ನು ಹಾಕಿದ್ದೀವಿ, ಹಾಗೆ ಅದರಲ್ಲಿ ಬೇಕಾಗಿರುವಂತಹ ಔಷಧಿಗಳನ್ನು ಸೇರಿಸಿದ್ದೀವಿ. ಇದು ಆಹಾರ ಔಷಧಿಯೂ ಕೂಡ ಹೌದು, ಇದು ಆಹಾರವೂ ಕೂಡ ಹೌದು, ಔಷಧಿಯೂ ಕೂಡ ಹೌದು. ಇದರ ಸೇವನೆಯನ್ನು ನಾವು ಮಾಡ್ತಾ ಬಂದಾಗ ಸ್ಕಿನ್ ಅಲರ್ಜಿಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ಪಿತ್ತವನ್ನು ಕಡಿಮೆ ಮಾಡಿ ದೇಹದಲ್ಲಿ ಚೈತನ್ಯವನ್ನು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದನ್ನು ಒಂದು ಟೈಮ್ ಸೇವಿಸ್ತಾ ಇರಬೇಕಾಗುತ್ತೆ. ಅದರ ಜೊತೆಗೆ ಒಂದು ಲೇಹ್ಯ ಇದೆ. ಈ ಲೇಹ್ಯವನ್ನು ಅವರು ಸೇವನೆ ಮಾಡಬೇಕು. ಒಂದು ಟೈಮು ಒಂದು ಹೆಬ್ಬೆರಳು ಗಾತ್ರ ನಾವು ಅದನ್ನು ಲೇಹ್ಯವನ್ನು ತೆಗೆದುಕೊಂಡು ಸೇವನೆ ಮಾಡ್ತಾ ಬಂದಾಗ ಸೊ ಅದನ್ನು ನಮಗೆ ನ್ಯಾಚುರಲ್ ಆಗಿ ಏನು ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಸೊ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋದ್ರ ಜೊತೆಗೆ ಸೊ ನಾವೇನು ಮಾಡ್ತೀವಿ, ಒಂದು ಚೂರ್ಣವನ್ನು ಪ್ರಿಪೇರ್ ಮಾಡ್ಕೊಡ್ತೀವಿ ಮೈಗೆ ಲೇಪನ ಮಾಡ್ಕೊಳ್ಳೋದಕ್ಕೆ ಅಂತೇಳಿ. ಸೊ ಆ ಚೂರ್ಣವನ್ನು ಬಳಸ್ಬೋದು. ಇನ್ನು ನಾವು ಒಂದು ಜ್ಯೂಸನ್ನು ರೆಡಿ ಮಾಡಿಕೊಡ್ತೀವಿ. ಆ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಕೂಡ ಚರ್ಮ ರೋಗಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಸೊ ಬಂಧುಗಳೇ, ಇವತ್ತಿನ ಮಾಹಿತಿ ತಮಗೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಒಂದು ಹೊಸ ವಿಚಾರದ ಬಗ್ಗೆ ಸಿಗೋಣ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.